ಕೊರೋನಾ ಎದುರಿಸೋದಕ್ಕೆ ಮೈಸೂರು ಜಿಲ್ಲಾಡಳಿತ ಕೂಡ ಸಜ್ಜಾಗ್ತಾ ಇದೆ. ಜಿಲ್ಲಾಸ್ಪತ್ರೆಯಿಂದ ರೆಡಿ ಆದಂತ ಒಂದಷ್ಟು ವ್ಯವಸ್ಥೆ, ಈಗ ಬೆಡ್ನ ವ್ಯವಸ್ಥೆಯನ್ನ ನೋಡಬಹುದು. ಐಸೋಲೇಷನ್ ಬೆಡ್ಗಳನ್ನ ರೆಡಿ ಮಾಡಲಾಗಿದೆ. ನಮ್ಮ ಪ್ರತಿನಿಧಿ ದಿಲೀಪ್ ಈ ಬಗ್ಗೆ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಮೈಸೂರಿನ ಜಿಲ್ಲಾಸ್ಪತ್ರೆಯಲ್ಲಿ ಕೋವಿಡ್ ವಾರ್ಡ್ಗಳು ಕೂಡ ಸಿದ್ಧವಾಗಿರುವಂಥದ್ದು, ಐಸೋಲೇಷನ್ ವಾರ್ಡ್ಗಳು ಸಿದ್ಧ ಆಗಿದೆ. ಈಗ ಮೈಸೂರಿನ ಜಿಲ್ಲಾಸ್ಪತ್ರೆ ಏನಿದೆ, ಜಿಲ್ಲಾಸ್ಪತ್ರೆಯ ದೃಶ್ಯವನ್ನು ತೋರಿಸ್ತೇನೆ. ಈಗಾಗಲೇ ಕೋವಿಡ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಐಸೋಲೇಷನ್ ವಾರ್ಡನ್ನು ಸಿದ್ಧತೆಯನ್ನು ಮಾಡ್ಕೊಂಡಿರುವಂಥದ್ದು. ಯಾಕಂದರೆ ಕಳೆದ ಬಾರಿ ಕೊರೋನಾ ಬಂದಂಥ ಸಂದರ್ಭದಲ್ಲಿ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿತ್ತು. ಯಾಕಂದರೆ ಆಕ್ಸಿಜನ್ ಇರಲಿಲ್ಲ, ಈ ಕಾರಣದಿಂದಾಗಿ ಸಾವು ನೋವುಗಳು ಕೂಡ ಹೆಚ್ಚಾಗಿ ಸಂಭವಿಸಿದ್ವು. ಆ ಕಾರಣದಿಂದಾಗಿ ಈ ಬಾರಿ ಕೊರೋನಾ ಬಂದಂಥ ಸಂದರ್ಭದಲ್ಲಿ ಇದೇನಾದರೂ ಉಲ್ಬಣ ಹೆಚ್ಚಾದರೆ ಈ ಕೊರೋನಾ ಪ್ರಕರಣಗಳು, ಈ ಪ್ರಕರಣ ಎದುರಿಸಲಿಕ್ಕೆ ಈಗ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿರುವಂಥದ್ದು. ಪ್ರತಿಯೊಂದು ಬೆಡ್ಗಳಿಗೂ ಕೂಡ ಆಕ್ಸಿಜನ್ ವ್ಯವಸ್ಥೆ ಇರುವಂಥದ್ದು. ಈಗಾಗಲೇ ಎಲ್ಲ ರೀತಿಯಾದಂಥ ಸಿದ್ಧತೆಯನ್ನು ಜಿಲ್ಲಾಸ್ಪತ್ರೆಯಲ್ಲಿ ಮಾಡಿಕೊಳ್ಳಲಾಗಿದೆ. ಈ ಬಗ್ಗೆ ನಮ್ಮ ಜೊತೆ ಮಾತಾಡಲಿಕ್ಕೆ ಜಿಲ್ಲಾ ವೈದ್ಯಾಧಿಕಾರಿಯಾದಂಥ ಡಾಕ್ಟರ್ ಅಮರ್ನಾಥ್ ಅವರಿದ್ದಾರೆ, ಅವ್ರನ್ನ ಮಾತಾಡಿಸ್ತೇನೆ. ಸರ್, ಯಾವ ರೀತಿಯಾದಂಥ ಸಿದ್ಧತೆಗಳಾಗಿದೆ ಇಲ್ಲಿ?
ಸೊ ನಮಗೆ ಸರ್ಕಾರದಿಂದ ಕೋವಿಡ್ ಬಗ್ಗೆ ನಿರ್ದೇಶನ ಬ ಬಂದ ತಕ್ಷಣ ನಾವು ಎಪ್ಪತ್ತ್ಮೂರು ಐಸೋಲೇಷನ್ I C U ವಾರ್ಡ್ನ ಎಪ್ಪತ್ತೆದ್ದು ಎಪ್ಪತ್ತ್ಮೂರು ಬೆಡ್ಡಿನ ಐಸೋಲೇಷನ್ ವಾರ್ಡ್ನ ರೆಡಿ ಮಾಡ್ಕೊಂಡಿದ್ದೀವಿ. ಅದರ ಜೊತೆಗೆ general I C U ward ಇಪ್ಪತ್ತು ಬೆಡ್ಸ್ ಇದೆ. ಅದರ ಜೊತೆಯಲ್ಲಿ ಒಂದು ನೂರ ಎಂಬತ್ತು ಆಕ್ಸಿಜಿನೇಟೆಡ್ ಬೆಡ್ಸ್ ಇದೆ. ಸೊ ಅಕಸ್ಮಾತ್ ಯಾವುದಾದ್ರೂ ಪೇ ಬ ಕೊರೋನಾ ಕೇಸಸ್ಸು ಜಾಸ್ತಿ ಆದರೆ ನಮಗೆ ಆಕ್ಸಿಜನೇಷನ್ ಆಕ್ಸಿಜನೇಟೆಡ್ ಬೆಡ್ ಬೋದು. ಸೀರಿಯಸ್ ಕೇಸ್ನ I C ಯುನಲ್ಲಿ ಇಟ್ಕೊಂಡು ನಾವು ಟ್ರೀಟ್ ಮಾಡೋದಕ್ಕೆ ಎಪ್ಪತ್ತ್ಮೂರು ಬೆಡ್ಸು ರೆಡಿ ಇದೆ.
ಅಂದರೆ ಈಗಿರುವಂಥ ಆಕ್ಸಿಜನ್ ಬೇರೆ ಆಸ್ಪತ್ರೆಗಳು ಕೊಡುವಷ್ಟು ಇದೆಯಾ ಅಂತ?
ಇವಾಗ ನಮ್ಮ ಆಸ್ಪತ್ರೆಯಲ್ಲಿ ಏನು ಜನ್ರೇಷನ್ ಆಗುತ್ತೆ, ಬೇರೆ ಹಾಸ್ಪಿಟ್ಲಿಗೂ ಕೊಡೋಷ್ಟು ಪ್ರಮಾಣದಲ್ಲಿ ಉತ್ಪಾ ಉತ್ಪತ್ತಿ ಆಗ್ತಾ ಇದೆ, ಉತ್ಪಾದನೆ ಆಗ್ತಾ ಇದೆ.
ಈಗ ಐಸೋಲೇಷನ್ ವಾರ್ಡ್ ವಿಶೇಷತೆ ಏನಿದೆ ಸರ್ ಇಲ್ಲಿ?
ಸೊ ಈ isolation ward I C U ಆಗಿರೋದ್ರಿಂದ ಪ್ರತಿಯೊಂದು ಬೆಡ್ಗೂ ಆಕ್ಸಿಜನ್ ಸಪ್ಲೈ ಇರುತ್ತೆ, ಮತ್ತು ಎಲ್ಲ ಬ ಇದಕ್ಕೂ ವೆಂಟಿಲೇಟರ್ಸು ಫಿಕ್ಸ್ ಮಾಡೋವಂಥ ಫೆಸಿಲಿಟೀಸ್ ಇರುತ್ತೆ, ಮತ್ತು ಪ್ರತಿಯೊಂದು ಬೆಡ್ಗೂ ಮಾನಿಟರ್ಸ್ ಇರುತ್ತೆ. ಹಾಗಾಗಿ ಎಷ್ಟೇ ಸೀರಿಯಸ್ ಪೇಷಂಟ್ ಬಂದ್ರೂ ನಾವು ಟ್ರೀಟ್ ಮಾಡೋದಕ್ಕೆ ರೆಡಿ ಇರೋವಂಥ ಬೆಡ್ಸ್ ಇದು.
ನೆಗಡಿ, ಜ್ವರ ಅಂತ ಪ್ರಕರಣಗಳು ಎಷ್ಟು ಬರ್ತಾ ಇದೆ
ಸರ್, ಬ ಈಗ ಟೆನ್ ಟು ಫಿಫ್ಟೀನ್ ಪರ್ಸೆಂಟು ನೆಗಡಿ ಕೆಮ್ಮು ಅಂತ ಬರ್ತಾ ಇದ್ದಾರೆ. ಅದನ್ನು ನಾವು I L I cases ಅಂತ ನಾವು ಇದನ್ನು ದಾಖಲೆ ಮಾಡ್ಕೊತಾ ಇದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ಏನಾದರೂ ಬ ಎಲ್ಲ ಸಾರಿ I L I ಕೇಸ್ಗಳಿಗೂ ಟೆಸ್ಟ್ ಮಾಡಬೇಕು ಅಂತ ಸರ್ಕಾರದಿಂದ ನಿರ್ದ ನಿದರ್ಶನ ಬ ನಿರ್ದೇಶನ ಬಂದರೆ ನಾವೆಲ್ಲರಿಗೂ ಟೆಸ್ಟ್ ಮಾಡಿಬಿಟ್ಟು ನಾವು ಕಳಿಸ್ಕೊಡೋದಕ್ಕೆ ವ್ಯವಸ್ಥೆ ಮಾಡ್ಕೊಳ್ತೀವಿ.
ಇವಿಷ್ಟು ಡಾಕ್ಟರ್ ಅಮರ್ನಾಥ್ ಅವರ ಮಾತುಗಳಾಗಿರುವಂಥದ್ದು. ನಾವೀಗಾಗಲೇ ಕೋವಿಡ್ ವಿಚಾರವಾಗಿ ಎಲ್ಲ ರೀತಿಯಾದಂಥ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ, ಆಕ್ಸಿಜನ್ ಸಮಸ್ಯೆ ಕೂಡ ಇಲ್ಲ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ರಘು ಜೊತೆ ದಿಲೀಪ್ ಚೌಡಳ್ಳಿ, ಟಿವಿ ನೈನ್, ಮೈಸೂರು.